ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ರಾಯಚೂರು ಅಬಕಾರಿ ಉಪ ಆಯುಕ್ತರಿಂದ ದಾಳಿ. ಮಾನ್ಯ ಅಬಕಾರಿ ಉಪ ಆಯುಕ್ತರು, ಕೇಂದ್ರ ಸ್ಥಾನ ಬೆಳಗಾವಿ ಅವರ ಆದೇಶದ ಮೇರೆಗೆ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆಯ ಅಧಿಕಾರಿಗಳ ನೇತೃತ್ವದಲ್ಲಿ ರಾಯಚೂರು ವಲಯ ಮತ್ತು ರಾಯಚೂರು ಡಿಸಿ ಕಚೇರಿಯ ಅಧಿಕಾರಿಗಳು ರಾತ್ರಿ ಏಳು ಮೂವತ್ತರ ಹಾಗೂ ಸಿಬ್ಬಂದಿ ಜೊತೆ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿದ್ದ ವೇಳೆ ರಾಯಚೂರು ನಗರದ ರೈಲ್ವೆ ನಿಲ್ದಾಣದ ಹತ್ತಿರ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರಾಗಿಮಾನಗಡ್ಡ ನಿವಾಸಿಗಳಾದ ರಾಮಾಂಜನೇಯ ತಂದೆ ಸುಂಕಪ್ಪ, ಸುಬ್ ಸುಬ್ಬಲಕ್ಷ್ಮಿ ಗಂಡ ಈರಣ್ಣ ಎಂಬುವವರು ಎರಡು ಮೂಟೆಗಳಲ್ಲಿ ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿರುವ ಮಾಹಿತಿ ಬಂದಿರುವ ಹಿನ್ನೆಲೆಯಲ್ಲಿ ಸದರಿ ಮಾಹಿತಿ ಆಧರಿಸಿ ರಾಗಿಮಾನಗಡ್ಡದ ಆರೋಪಿಗಳು ಎರಡು ಮೂಟೆಗಳಲ್ಲಿ ಅರವತ್ತು ಲೀಟರ್ ಮತ್ತು ಮೂವತ್ತೈದು ಲೀಟರ್ ಸೇಂದಿ ಸಾಗಿಸುತ್ತಿರುವಾಗ ವಶಕ್ಕೆ ಪಡೆದುಕೊಂಡು ಆರೋಪಿಗಳ ವಿರುದ್ಧ ಅಬಕಾರಿ ಅಧಿಕಾರಿಗಳು ಇವರ ವಿರುದ್ಧ ಕೇಸನ್ನು ದಾಖಲಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.